ಅಲ್ಲ ಅಲ್ಲ, ಪ್ರಶ್ನೆ ಅಲ್ಲ, ನೀವು ಹೇಳ್ಬೇಕು ಕರೆಕ್ಟ್.
ಕಷ್ಟ
ಅಲ್ಲಿ ನೀ ಹೇಳಬೇಕು, ನೀನು ಟೂರಿಸ್ಟ್ ಗಾಡಿ ಅವಲ್ಲ.
ನೀವು ಅಲ್ಲ ಸರಿ, ಈಗ ಪರ್ಮಿಷನ್ ಯಾರು ಕೊಟ್ಟರು ಹಾಕ್ಲಿಕ್ಕೆ ಇದರಲ್ಲಿ?
ಹಾಂ,
ಪರ್ಮಿಷನ್ ಇಲ್ಲ, ಒಂದು ಪರಿಸ್ಥಿತಿ
ಹಾಂ, ಇದು ಆಂಬುಲೆನ್ಸಾ? ಇದು ಟೂರಿಸ್ಟ್ ಕಾರ್ ಇದು?
ಟೂರಿಸ್ಟ್ ಕಾರ್ ನಂದು ಇಲ್ಲ, ನಾನು ಸ್ವಲ್ಪ ಬೇಡ.
ಹಾಂ, ಯಾಕೆ ಹಾಕಿದ್ರಿ ನೀವು? ಪೊಲೀಸ್ ಕಂಪ್ನಿ ಗಾಡಿ ಸೀಸ್ ಮಾಡಲಾ?
ನಾನು ಅಂದ್ರೆ ಈಗ ಬಂದದ್ದು ಅಷ್ಟೇ ದಿನ ಕೆಲಸಕ್ಕೆ.
ಹಾಂ ಹಾಂ, ಹೌದು, ಯಾಕೆ ಹಾಕಿದೆ? ಯಾರು ಪರ್ಮಿಷನ್ ಕೊಟ್ಟರು ನಿಮಗೆ ಹಾಕ್ಲಿಕ್ಕೆ?
ಪರ್ಮಿಷನ್
ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟರು ಹೇಳಿ?
ಇಲ್ಲ, ನಮ್ಗೆ ತಪ್ಪಾಗಿತ್ತು. ಅಂತಂದ್ರೆ ಈಗ ಬಂದ ಅಷ್ಟೇ ಸರ್.
ತಪ್ಪಲ್ಲ, ನೀವು ಇನ್ನು ಮುಂದೆ ಹಾಕ್ಬಾರ್ದು
ಹಾ, ಹಾಕುದಿಲ್ಲ.
ಅಲ್ಲ
ಫಸ್ಟ್ ಈಗ ಒಂದು ಕಷ್ಟದಲ್ಲಿ
ಸರ್, ನಾವು
ಹಾ, ಇದು ಸರಿ
ಅಲ್ಲ, ನೀವು ಅಮ್ಮ ನಿಮ್ಮ
ಅಲ್ಲ,
ಅಣ್ಣ,
ಕೈಲಿ ಮಾತಾಡಲ್ಲ, ನಿಮ್ಮ
ಕಷ್ಟದಲ್ಲಿ
ನಿಮ್ಮ ಮಾತಿಲ್ಲ, ನೀವು ನಿಮ್ಮ ಪೇಪರ್ ಎಲ್ಲ ಉಂಟು.
ಕೈಲಿ ಮಾತಾಡ. ಯಾಕಂದ್ರೆ ಟೂರಿಸ್ಟ್ ಗಾಡಿಯವ್ರು ಮಾಡೋದು ಹೇಗೆ?
ಅಲ್ಲಣ್ಣ,
ಇದೇ ಇದೆ.
ಈ ಗಾಡಿಯಲ್ಲಿ ಬಾಡಿ
ಹಾಂ,
ಗಾಡಿ ಅಲ್ಲ ನಮ್ಮ ಅಣ್ಣ ಗಾಡಿ ಬೇರೆ ದನಿಯವರು, ನಾನು ಅವ್ರ ಹತ್ರ ರಿಕ್ವೆಸ್ಟ್
ಹಾಕ್ಲಿಕ್ಕೆ ಇಲ್ಲ, ನಿಮ್ ದನಿದಲ್ಲ, ನೀವು ನಿಮ್ ಸ್ವಂತ ಗಾಡಿ ಇರಲಿ ಯಾವುದೇ ಇರಲಿ, ಇದರಲ್ಲಿ ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಇಲ್ಲ.
ದಣಿಗೆ ಫೋನ್ ಮಾಡೇ ಐತ್ ನಾವು.
ಈಗ ನಮ್ಗೆ ಸ್ವಲ್ಪ ಪರಿಸ್ಥಿತಿ ಯಾರು
ಪರ್ಮಿಷನ್ ಯಾರು ಕೊಟ್ರು? ಈಗ RT ಕೊಟ್ಟ ಗಾಡಿ ಸೀಸ್ ಮಾಡ್ಲಾ?
ಬೇಡ, ಆಗಲ್ಲ, ನಮ್ದು ಪರಿಸ್ಥಿತಿ ಈಗ ಬಂದಿದ್ದ
ಹಾ, ಅಣ್ಣ ಅದಲ್ರಿ ಅಣ್ಣ, ನಿಮ್ಗೆ ನಾನು ಎಂತ ಹೇಳಿಲ್ಲ, ನಿಮ್ಮ ವಿಷಯ ಹೇಳಿಲ್ಲ. ಇವ್ರಿಗೆ ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ರು?
ಇಲ್ಲ, ಕೊಡ್ಲಿಲ್ಲ ಅಣ್ಣ, ಪರಿಸ್ಥಿತಿ
ನೀವು ನಿಮ್ಗೆ ಧೈರ್ಯ ಎಷ್ಟು ಇದರಲ್ಲಿ ಹಾಕ್ಲಿಕ್ಕೆ? ನೀವು ಯಾಕೆ ಹಾಕಬಹುದು?
ಹಾಗ
ಆಂಬುಲೆನ್ಸ್ ಇಲ್ಲಾಗಿತ್ತಲ್ಲಿ.
ಅಲ್ಲ
ಅಲ್ಲ, ಅವ್ರಿಗೆ ಕೇಳಬೇಡಿ, ಅವ್ರಿಗೆ ಕೇಳಿ, ಅವ್ರಿಗೆ ಕೇಳಿ.
ಸರ್ ಅವರು ಜಾಸ್ತಿ ರೇಟ್ ಹೇಳಿದ್ರು
ರೇಟ್ ಇದು ಪ್ರಶ್ನೆ ಅಲ್ಲ.
ಜಾಸ್ತಿ ಕೇಳಿದ್ರು ಸರ್.
ಇಲ್ಲ ಮಾವ, ನಿಮ್ದು ನಿಮ್ಮ ಹತ್ರ ನಾವೇನು ಮಾತಾಡೋದು, ನಿಮ್ದೇನು ಕೇಳಬೇಡಿ.
ಏನ್ ಮಾಡ್ತೀರಿ?
ಇಲ್ಲ ಅಣ್ಣ, ಇದು ನನ್ನ ಗಾಡಿ, ನಮ್ಮ ಫ್ಯಾಮಿಲಿ ಅಣ್ಣ, ಅಕ್ಕ ಅಣ್ಣ ಅವರು ಅಮ್ಮ ಎಲ್ಲರ ಒಟ್ಟಿಗೆ ಬಂದದ್ದು.
ಹೌದು, ನೀವು ಗೊತ್ತುಂಟು ಯಾರ್ದು ಗಾಡಿ ಅಂತ ಕಂಡಿ, ಏನ್ ಬಾಡಿಗೆ ಹೊಡಿತಾನ, ಇನ್ನು ಎಷ್ಟು ಮಾಡಿದ ಅಂತ ಗೊತ್ತು, ಹಿಂಗೆ ಗೊತ್ತಾಗ್ತದೆ.
ನಾನೇ ಅಣ್ಣ ಈಗ ಬಂದಿದ್ದು ಅಷ್ಟೇ ಅಣ್ಣ ಗಾಡಿ.
ಹಾ, ಗೊತ್ತುಂಟು ಈಗ ಬಂದಿದ್ದ ಗಾಡಿ ಎಲ್ಲಿ ಅಂತ ಎಲ್ಲ ಉಂಟು. ನಮ್ಗೆ ಉಡುಪಿಯಿಂದ ಕಾಲ್ ಬಂದಿತ್ತು, ಗೊತ್ತಾಯ್ತಲ್ಲ. ಅಲ್ಲಿ ಗಾಡಿ
ಕೆಟ್ಟಾಗಿ ನಾನು ಬಂದಿದ್ದೀನಿ ಅಷ್ಟೇ.
ನಮ್ಮ ಇದು ಮತ್ತೆ ಅಣ್ಣ ಅದಕ್ಕೆ
ಈ ಸರಿ ಅಲ್ಲ ಅಣ್ಣ, ಯಾವತ್ತೂ ಮಾಡಲ್ಲ. ನಾವು ಈಗ ಬಂದು ಒಂದು ತಿಂಗಳಾಗುತ್ತೆ ಅಷ್ಟೇ, ಅದಕ್ಕೋಸ್ಕರ ನಾವು ಈಗ ಮಾಡಿದ್ವಿ.
ಅಲ್ಲ, ನಿಂಗೆ ನಂಗೆ ಹೇಳೋದು, ನೀ ಎಷ್ಟು ದಿನ ಆಯ್ತು ಗಾಡಿ ತಗೊಂಡಿದ್ದು?
ನಾನಲ್ಲ ದನಿ ತಂದು ಫೋನ್
ಹಾ, ಎಷ್ಟು ದಿನ ಆಯ್ತು? ಅವ್ರ ಓನರ್ ನಂಬರ್
ಇಲ್ಲ, ಅವ್ರು ಪ್ಲೀಸ್ ಅಣ್ಣ, ನಾವು ಏನೋ ಒಂದು
ಅಲ್ಲಲ್ಲ, ನಾವು ಕೊಡ್ತೀವಿ. ಅವ ಇನ್ನು ಮುಂದೆ ಪರ್ಮಿಷನ್ ಯಾರು?
ಇಲ್ಲ ಅಣ್ಣ, ನಾನೇ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿದ್ದು.
ಅಲ್ಲ, ರಿಕ್ವೆಸ್ಟ್ ಪ್ರಶ್ನೆ ಅಲ್ರಿ. ನೀವು ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಯಾಕೆ ಹಾಕ್ದಪ್ಪ?
ಅವ್ರು ತಪ್ಪು ಸರ್, ತಪ್ಪಾಯ್ತಾ?
ಬಾಡಿ ಯಾಕೆ ಹಾಕ್ದೆ?
ನಾನೇ ಹೇಳಿದ್ದು ಸರ್, ನಾನು ಹೇಳಿದ್ದು ಸರ್,
ಹಾ, ನಿಂಗೆ ಯಾಕೆ ನಿಂಗೆ ಪರ್ಮಿಟ್ ಬಾಡಿ ಹಾಕ್ಲಿಕ್ಕೆ ಕೊಟ್ಟಿದ್ದಾನೆ ಟ್ಯಾಕ್ಸಿ?
ನಾನೇ ಹೇಳಿದ್ದು ಸರ್.
ನಾನು ದನಿ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು
ನಂಗೆ ದುಡ್ಡಿಲ್ಲ ಅಂತ
ಅಲ್ಲ,
ಕೇಳಿ,
ಹೇಳಿ ನಾನೇ ಹೇಳಿದ್ದು ಸರ್.
ದುಡ್ಡಿಂದ ಪ್ರಶ್ನೆ ಅಲ್ಲಮ್ಮ ನಿಮ್ಗೆ.
ಅವರು ಆಂಬುಲೆನ್ಸಿಗೆ 15,000 ಕೇಳಿದ್ರು ಸರ್.
ಅಲ್ಲಲ್ಲ
ಹಾಗಾಗಿ ನಾವು ಎಂತ ಮಾಡ್ಬೇಕು
ಅದಕ್ಕೋಸ್ಕರ ಒಂದು ಎಮರ್ಜೆನ್ಸಿ.
ಸುಳ್ಳು ಹೇಳ್ಬೇಡಿ,
ಹೇಳಿ?
ಬೇರೆ ಗಾಡಿ ಏನಾರು
ಸುಳ್ಳು ಹೇಳ್ಬೇಡಿ. ಅವ್ರ
ದೇವರಾಣೆ ಸತ್ಯ ಅಣ್ಣ, ಬಾಡಿಗೆ ಸಹ ಕೇಳಿದಣ್ಣ.
ಬಾಡಿಗೆ ಬಿಟ್ನಲ್ಲ ಎಷ್ಟು ಬಾಡಿಗೆ?
12,000 ಕೇಳಿದ್ರು, 12,500ಕ್ಕೆ ಬಂದಿದ್ರು ಅವರು.
15,000 ಹೇಳಿದ್ದೇನೆ ಸರ್.
ಇದಕ್ಕಿಲ್ಲ
ಸುಳ್ಳು ಹೇಳ್ಬೇಡಿ.
ಏ ತಮ್ಮ, ನಮ್ಗೆ ಗೊತ್ತುಂಟು ಏನ್ ಎಲ್ಲಿಂದ ಬಂದೇನಿ, ಎಲ್ಲಿ ಗಾಡಿಗೆ ಏನ್ ಎಲ್ಲ
ಈಗ ಅಟ್ಕೊಡ್ಲಿಕ್ಕೆ ಹಣ ಬೇಕಲ್ಲ ಅಣ್ಣ ನಮ್ಗೆ. ನಾವು
ಈಗ ಈ ಗಾಡಿಗೆ
ಗೊತ್ತುಂಟು ನಮ್ಗೆ. ನ್ಯೂಸ್ ಬಂದಿದೆ ಇಲ್ಲಿ.
ತಿಂಗಳಾಗಿದೆ ಅಷ್ಟೇ ನಾವು ದುಡಿಯೋಕೆ.
ನಮಗೆ ನಿಮ್ದು ದುಡ್ಡಿನ ಪ್ರಶ್ನೆ ಇಲ್ಲ.
ನೀ ಅದು ಹೇಳ್ಬೇಡ ಎಲ್ಲಿಂದ ಗಾಡಿ, ನಮ್ಮ ಫ್ಯಾಮಿಲಿ ಅಂತ ಹೇಳ್ಬೇಡ ನೀನು, ಅದು ನಮ್ಗೆಲ್ಲ ಗೊತ್ತುಂಟು.
ಅಣ್ಣ ಸತ್ಯ ಅಣ್ಣ, ನಮ್ಮ
ಹಾ,
ಅಣ್ಣ ಪ್ರದೀಪ್ ಸರ್ನ ಕೇಳಿ ಸರ್.
ಚಿಕ್ಕಣ್ಣ ದೊಡ್ಡಣ್ಣ ಇವರು, ನಮ್ಮ ಅಕ್ಕ ನಮ್ಮ ಅಮ್ಮ ನಾನು ನಮ್ಮ ಅಣ್ಣ ಅಣ್ಣ ತೀರ್ಕೊಂಡು ಬೇರೆಯವ್ರು ಯಾರಲ್ಲ
ನಾನು ನನ್
ನೀ ಫೋನ್ ಹಚ್ಚು,
ಅಣ್ಣ,
ದೊಡ್ಡಣ್ಣ ಅಣ್ಣ, ನನ್ ದೊಡ್ಡಣ್ಣ.
ಫೋನ್ ಹಚ್ಚು, ಓನರ್ ಫೋನ್ ಹಚ್ಚು.
ಎಲ್ಲ ಫ್ಯಾಮಿಲಿ ಬೇರೆ ಯಾರಿಲ್ಲ ಅಣ್ಣ.
ಅಲ್ಲ, ನಾವು ಬೇರೆ ಮಾತಿಲ್ಲಮ್ಮ.
ಹೌದಣ್ಣ, ಅವ್ರು 15,000 ಕೇಳಿದ್ರಣ್ಣ.
ಬಾಡಿಯಲ್ಲಿ ಡಿಕ್ಕಿಲಿ ಅದರಲ್ಲಿ ಹಾಕ ಡಿಕ್ಕಿಲಿ ಬರ್ತದೆ ನಾವು.
ಹೌದಣ್ಣ.
ನಿಮ್ಗೇನು ಇದ್ದಿಲ್ವಾ ಬಾಡಿಯಲ್ಲಿ? ಬಾಡಿ ನೀವು
ಅಲ್ಲ, ಒಳಗಡೆ ಹಾಕೊಳ್ಳಿಕ್ಕೆ ಜನ
ಅದ ಇದರಲ್ಲಿ ಹಾಕ್ಬಾರ್ದಲ್ಲ, ಇದರಲ್ಲಿ ಹಾಕ್ಬಾರ್ದಲ್ಲ.
ನೋಡಲ್ಲಿ ಮಾತಾಡ್ತಾರ ನೋಡಿ.
ಹಲೋ, ಅಲ್ಲ, ಟೂರಿಸ್ಟ್ ಗಾಡಿಯಲ್ಲಿ ನಿಮಗೆ
ಸರ್, ಮೊನ್ನೆ ಶಿಬರೂರಲ್ಲಿ ಒಂದು ಘಟನೆ ನಡೀತಲ್ಲ, ಆಂಬುಲೆನ್ಸ್ ಮತ್ತು ಟ್ಯಾಕ್ಸಿ ಚಾಲಕ, ಅದರ ವಿಷಯ ಸ್ವಲ್ಪ ಹೇಳ್ಬೋದಾ?
ಹೌದು, ಶಿಬರೂರಲ್ಲಿ ನಡೆದಂತಹ ಘಟನೆ ಉಡುಪಿ ಅಜ್ಜರಕಾಡು ಆಸ್ಪತ್ರೆಯಿಂದ ಒಬ್ಬ ಟ್ಯಾಕ್ಸಿ ಚಾಲಕ ಮಿತ್ರನ ಸ್ವಂತಹ ಅಣ್ಣ ಒಂದು ಇನ್ಸಿಡೆಂಟಲ್ಲಿ ಮರಣ ಹೊಂದಿದ್ರು. ಅವರಿಗೆ ಅವರ ಊರಿಗೆ ತಗೊಂಡೋಗ್ಲಿಕ್ಕೆ, ಗದಗ ತಗೊಂಡೋಗ್ಲಿಕ್ಕೆ ಅವರ ಹತ್ರ ಹಣ ಇರಲಿಲ್ಲ. ಆಗ ಅವರು ತುಂಬ ಆ್ಯಂಬುಲೆನ್ಸ್ ಚಾಲಕರ ಮಿತ್ರರ ಹತ್ರ, ತುಂಬ ಜನರ ಹತ್ರ ಅವರು ಎಂಕ್ವೈರಿ ಮಾಡಿದರು. ಎಂಕ್ವೈರಿ ಮಾಡಿದಾಗ ಯಾರು ಕೂಡ ಕಡಿಮೆ ರೇಟಿಗೆ ಅವರಿಗೆ ಕಡಿಮೆ ಹಣಕ್ಕಾಗಿ ಯಾರಿಗೂ ಕೂಡ ಸಿಕ್ಕಿರಲಿಲ್ಲ. ಅದರಿಂದಾಗಿ ಅವರು ಅಲ್ಲಿಯ ಆ ಸಮಯದ ಪರಿಸ್ಥಿತಿಯನ್ನು ಅನುಭವಿಸಿಕೊಂಡು ಅವರು ಟ್ಯಾಕ್ಸಿಯ, ಅವರ ಸ್ವಂತ ದುಡಿಯುವಂಥ ಟ್ಯಾಕ್ಸಿಯ ಡಿಕ್ಕಿಗೆ ಹಾಕಿ ಮರಣವನ್ನು, ಆ ಹೆಣವನ್ನು ಸ್ವಂತ ಅಣ್ಣನ ಅವರು ತಗೊಂಡೋಗ್ಬೇಕಾದ್ರೆ ಟೋಲ್ಗೇಟ್ ಹತ್ರ ಅಡ್ಡ ಹಾಕಿ ಆ್ಯಂಬುಲೆನ್ಸ್ ಚಾಲಕರು 2-3 ಜನ ಬಂದು ಅವರನ್ನು ತರಾಟೆಗೈದರು. ಆ ವಿಷಯದಲ್ಲಿ ತುಂಬ ನೋವಿದೆ. ಅದರಲ್ಲದೆ ಅವರು ಟ್ಯಾಕ್ಸಿ ಚಾಲಕರೆಲ್ಲರೂ ಎಲ್ಲರ ಮೇಲೆ ಅಪವಾದ ಮಾಡಿದ್ದಾರೆ, ಟ್ಯಾಕ್ಸಿ ಚಾಲಕರೆಲ್ಲರೂ ಇದೇ ಥರ ಅಂತೇಳಿ. ಒಂದನೇದಾಗಿ ಟ್ಯಾಕ್ಸಿ ಚಾಲಕರ ವಿಷಯ ಹೇಳಬೇಕಾದ್ರೆ ಯಾರು ಕೂಡ ಕೊಂಡೋಗಲಿಲ್ಲ ಅಂತೇಳಿ ನಾನು ಹೇಳೋದಿಲ್ಲ. ನಾನೇ ಖುದ್ದಾಗಿ ಒಂದು 5 ವರ್ಷ ಮುಂಚೆ ದೀಪಾವಳಿ ಸಮಯದಲ್ಲಿ ನಮ್ಮ ಈಗಿನ ಟ್ಯಾಕ್ಸಿ ಚಾಲಕರ ಸಂಘದ ಅಧ್ಯಕ್ಷರಾದಂತಹ ಆನಂದ್ ಸರ್ ಅವರ ಹತ್ರ ನಾನು ಹೋಗಿ ಬಂದ ಮೇಲೆ ಹೇಳಿದ್ದೇನೆ, 1 ರೂಪಾಯಿ ಕೂಡ ಹಣ ಪಡೆದಿರಲಿಲ್ಲ. ಆವತ್ತು ನನ್ನ ಕೈಯಲ್ಲಿ ಕೂಡ ಹಣ ಇರಲಿಲ್ಲ, ಬಾಡಿಗೆ ನನಗೂ ಕೂಡ ಕಡಿಮೆ ಇತ್ತು. ಆವತ್ತು ನಾನು ಫ್ರೀಯಾಗಿ ಕರ್ಕೊಂಡೋಗಿ ಅವರ ಸ್ಮಶಾನಕ್ಕೆ ತಲುಪಿಸಿ ಅವರ ಅಂತ್ಯಕ್ರಿಯೆಗೆ ಎಲ್ಲ ಕೆಲಸವನ್ನು ಮಾಡಿ, ಅಂತ್ಯಕ್ರಿಯೆದ ಎಲ್ಲ ಕೆಲಸವನ್ನು ಮಾಡಿ ಅವರನ್ನು ಕರ್ಕೊಂಡು ಬಂದು ಶಿವಮೊಗ್ಗ ಬಿಟ್ಟಿದ್ದೇನೆ. ಅಂತಹ ಒಂದು 5-6 ಘಟನೆ, 2-3 ಘಟನೆ ನಾನು ಮಾಡಿದ್ದೇನೆ. ಒಂದು ಮಗು ಇತ್ತು ನೆಲ್ಲಿಯಾಡಿ, ಒಂದು ಮಗು ನೆಲ್ಲಿಯಾಡಿಯಿಂದ ಒಂದು ತೀರಾ ಬಡವರಾದಂಥವ್ರು ನಾನು ಕರ್ಕೊಂಡೋಗಿದ್ದೇನೆ. ಅವರ ಮನೆ ಕೂಡ ಸರಿಯಾಗಿ ಇರಲಿಲ್ಲ ಅಂತ ಒಂದು ಘಟನೆ ಕೂಡ ನಡೆದಿದೆ. ಮತ್ತೊಂದು ಸುಬ್ರಹ್ಮಣ್ಯಕ್ಕೆ ಒಂದು ಮಗುವನ್ನು ಕರ್ಕೊಂಡೋಗಿದ್ದೆ. ಆಗಲೂ ಕೂಡ ನನಗೆ ಆ ಪೆಟ್ಟಿಗೆಯನ್ನು, ಶವಪೆಟ್ಟಿಗೆಯನ್ನು ಕೊಟ್ಟವರು ಒಂದು ಆ್ಯಂಬುಲೆನ್ಸ್ ಚಾಲಕನೇ ತಂದುಕೊಟ್ಟಿರೋರು. ಅವಶ್ಯಕತೆಯ ಸಂದರ್ಭ ಬರುವಾಗ ಅಂತಹ ಘಟನೆಗೆ ಅನುಸರಣೆ ಮಾಡಿ ನಾವು ತಗೊಂಡೋಗ್ಬೇಕಾಗ್ತದೆ. ಒಂದನೇದಾಗಿ ಶಿಬರೂರಲ್ಲಿ ಮೊನ್ನೆ ಉಡುಪಿಯಿಂದ ಶಿಬರೂರಲ್ಲಿ ಅಡ್ಡ ಹಾಕಿದಂತಹ ಆ್ಯಂಬುಲೆನ್ಸ್ ಚಾಲಕರಿಗೆ ನಾನು ಹೇಳಬೇಕಾಗಿರೋದು ಇಷ್ಟೇ, ಮಾನವೀಯತೆ ನೆಲೆಯಲ್ಲಿ ಅಲ್ಲಿಂದ ವಿಡಿಯೋ ಮಾಡದೆ ತಗೊಂಡೋಗ್ಬೋದಿತ್ತು.
ಟ್ಯಾಕ್ಸಿ ಚಾಲಕ ಮಿತ್ರರು ನಮ್ಮ ಆ್ಯಂಬುಲೆನ್ಸ್ ಚಾಲಕರಿಗೆ ತುಂಬ ಉಪಕಾರವನ್ನು ಮಾಡಿದ್ದಾರೆ. ಝೀರೋ ಟ್ರಾಫಿಕ್ಕಿಗೆ ಬೇಕಾದಂಥ ರಾತ್ರಿ 2 ಗಂಟೆ 3 ಗಂಟೆಗೆ ಕೂಡ ಅವರು ಝೀರೋ ಟ್ರಾಫಿಕ್ಕಿಗಾಗಿ ಬೆಂಗಳೂರಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಅವರು ನಮ್ಮ ಹತ್ರ ಸಹಾಯ ಕೇಳ್ತಾರೆ. ನಾವು ಇಡೀ ಕರ್ನಾಟಕಕ್ಕೆ, ಈ ಕೇರಳ, ನಮ್ಮ ಆಂಧ್ರ ಎಲ್ಲ ಕಡೆಯೂ ನಾವು ಸರ್ಕ್ಯುಲೇಷನಲ್ಲಿ ಮಾಡಿ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಮಾಡಿ, ನಾನು ಕೂಡ ಇಲ್ಲಿಯ ತುಂಬ ಯೂನಿಯನ್ ಅವರು ಕೂಡ ಎಲ್ಲ ಸೇರಿಕೊಂಡೆಲ್ಲ ನಾವೆಲ್ಲರೂ ಸೇರ್ಕೊಂಡು ಮಾಡ್ತೇವೆ. ಹಾಗೂ ಅವಶ್ಯಕತೆ ಬಂದಾಗ ಅವಶ್ಯಕತೆಯ ಅನುಸರಣೆ ಮಾಡಿ, ನಮ್ಮಲ್ಲಿ ಕೂಡ ಹಣ ಇಲ್ಲದಾಗ, ನಮಗೂ ಕೂಡ ಬಾಡಿಗೆ ಇಲ್ಲ, ಹಣ ಇಲ್ಲದಾಗ ನಾವು ಕೂಡ ಸಮ್ಟೈಮ್ ನಾವು ಕೂಡ ತಗೊಂಡೋಗಿದ್ದೇವೆ, ಇಲ್ಲ ಅಂತ ಹೇಳುವುದಿಲ್ಲ. ಆದರೆ ಟ್ಯಾಕ್ಸಿಯಲ್ಲಿ ಹಣ ಹಾಕಬಾರ್ದಂತ ಹೇಳಿ ಇದೆ, ಕಾನೂನು ಇಲ್ಲ ಅಂತಿಲ್ಲ. ಆದರೆ ಟ್ಯಾಕ್ಸಿ ಚಾಲಕ ತಗೊಂಡೋಗ್ಬೇಕಾದ್ರೆ ಇವರು ಅಡ್ಡ ಹಾಕಿ ಅಡ್ಡ ಕಟ್ಟಿ ಅಲ್ಲಿ ಕಾನೂನನ್ನು ಮರೆತು ಪೊಲೀಸನ್ನು ತಗೊಂಡ್ಬರ್ತೀನಿ, ನಿಮ್ಮ ಗಾಡಿಯನ್ನು ಸೀಸ್ ಮಾಡಿದೆ. ಇದೊಂದು ಘಟನೆ ಸಮಂಜಯವಾದಂಥ ಘಟನೆ ಅಲ್ಲ, ಯಾರಿಗೂ ಒಂದು ಏನು ಏನು ಮನಸ್ಸಿಗೆ ನೋವಾಗುವಂತಹ ಒಂದು ಘಟನೆ ಅದು. ಟ್ಯಾಕ್ಸಿ ಚಾಲಕರನ್ನು ಅವರು ಹೇಳಿದರು, ಅಲ್ಲಿ ವಿಡಿಯೋ ಮಾಡಿದಂಥ ಆ್ಯಂಬುಲೆನ್ಸ್ ಚಾಲಕ, ಟ್ಯಾಕ್ಸಿ ಅವರೆಲ್ಲರೂ ಹೀಗೆ ಅಂತೇಳಿ. ನಾವು ಎಷ್ಟೋ ದಿನ ರಸ್ತೆಯಲ್ಲಿ ಪಾರ್ಕಿಂಗಲ್ಲಿ ಕೂತ್ಕೊಂಡು ದುಡಿಯದೆ ದಿನ ದಿನ ಮನೆಗೆ ಕೂಡ ಹೋಗುವಂಥದ್ದಿದೆ. ಇಂತಹ ಸಂದರ್ಭ ಬಂದಾಗ ನಮ್ಮಲ್ಲಿ ಹಣ ಇಲ್ಲ ಅಂದರೆ ನಾವು ಎಲ್ಲರೂ ಸೇರಿ ಎಷ್ಟೋ ರೋಗಿಗಳನ್ನು ಎಷ್ಟೋ ದೂರ ಅದು 400 ಕಿಲೋಮೀಟರ್ ಆದರೂ ನಾವು ಡೀಸೆಲ್ ಹಾಕ್ಕೊಂಡು ವೆನ್ಲಾಕ್ ಆಸ್ಪತ್ರೆ, ನಾವು ಹತ್ತಿರದಲ್ಲೇ ಇರೋದು, ವೆನ್ಲಾಕ್ ಆಸ್ಪತ್ರೆಯಿಂದ ನಾವು ಬಿಟ್ಟಿರೋದು ಇದೆ. ಆದರೆ ಆ್ಯಂಬುಲೆನ್ಸ್ ಚಾಲಕರಲ್ಲಿ ತುಂಬ ಜನರು ಮಾಡಿಲ್ಲ ಅಂತ ನಾವು ಹೇಳಲ್ಲ, ಮಾಡಿದ್ದಾರೆ. ಮಂಗಳೂರಲ್ಲಿ ತುಂಬ ಜನ ಮಾಡಿದ್ದಾರೆ. ನಮಗೆ ಉಡುಪಿಯ ಅನುಭವ ಸ್ವಲ್ಪ ಕಡಿಮೆ ಇದ್ರೂ, ಆದರೆ ಮೊನ್ನೆ ಅವರು ಮಾಡಿರಲಿಲ್ಲ. ಅದರಿಂದಾಗಿ ಅವನು ಆ ಶವವನ್ನು ಡಿಕ್ಕಿಗೆ ಹಾಕಿ ತೆಗೆದುಕೊಂಡು ಹೋಗಬೇಕಾಯ್ತು. ಅಲ್ಲಿ ಅಡ್ಡಗಟ್ಟಿ ಹೆದರಿಸುವ ಒಂದು ಅವಶ್ಯಕತೆ ಇರಲಿಲ್ಲ, ಹಾಗೂ ಅವರು ವಿಡಿಯೋ ಮಾಡಿ ವೈರಲ್ ಮಾಡುವಂತಹ ಅವಶ್ಯಕತೆ ಕೂಡ ಇರಲಿಲ್ಲ. ಅಷ್ಟೆಲ್ಲ ಮಾನವೀಯತೆ ಇದ್ದಿದ್ರೆ ಅವರು ಹಣವನ್ನು ಜಾಸ್ತಿ ಕೇಳಿಕೊಂಡು ಕಡಿಮೆ ಮಾಡಿ ಒಂದು ಫ್ರೀಯಾಗಿ ಕರ್ಕೊಂಡು ಹೋಗಲಿಲ್ಲ ಅಂತ ಪರವಾಗಿಲ್ಲ, ಡೀಸೆಲ್ಗೆ ತಗೊಂಡು ಹೋಗಲಿಲ್ಲ ಪರವಾಗಿಲ್ಲ, ಒಂದು 10,000 18,000ಕ್ಕಿಂತ ಒಂದು 10,000 ಕೇಳಿದ್ರು ಓಕೆ, ಎಲ್ಲಿಯಾದರೂ ಯಾರ ಹತ್ರ ಆದರೂ ಒಂದು ಬೇಡಿಕೊಂಡು, ಯಾರ ಹತ್ರ ದಾನಿಯವರಿಂದ ಯಾರ ಹತ್ರ ಒಂದು ತೆಗೆದುಕೊಂಡು ಅಲ್ಲಿಯ ನಮ್ಮ ಉಡುಪಿಯ ಹಾಗೂ ಮಂಗಳೂರಿನ ಟ್ಯಾಕ್ಸಿ ಚಾಲಕ ನಮ್ಮ ತುಂಬ ಸಂಘಟನೆಯ ಮಿತ್ರರೆಲ್ಲ ಒಂದು ಗ್ರೂಪೆಲ್ಲ ನಾವು ಇಲ್ಲಿ ತುಂಬ ಗ್ರೂಪಲ್ಲಿದೆ, ಮಡಿಕೇರಿ, ಕೇರಳ ಎಲ್ಲ ಸೇರಿಕೊಂಡು ನಾವು ಮಾಡಿದ್ವಿ. ಇಂಥ ನಾವು ಸಹಾಯಗಳನ್ನು ಮಾಡ್ತೀವಿ, ಎಲ್ರಿಗೂ ಮಾಡ್ತೀವಿ, ಟ್ಯಾಕ್ಸಿ ಚಾಲಕರಿಗೆ ಅಂತಂತಲ್ಲ. ಅದರಲ್ಲಿ ನಾವು ಹಾಕ್ಕೊಂಡು ಯಾವುದಾದ್ರೂ ಲಾಸ್ಟಿಗೆ ನಾವು ಮಾಡಿರೋದು ಅದೇ ಥರನೇ ಅದನ್ನು ಮಾಡಿ ನಾವು ಕೊಡ್ತಾ ಇದ್ದಿದ್ವಿ. ಆದರೆ ಅಷ್ಟೆಲ್ಲ ಮಾಡಿದ ಇವರಿಗೆ ಒಂದು ಮಾನವೀಯತೆ ನೆಲೆಯಲ್ಲಿ ಅವರಿಗೆ ಫ್ರೀ ಆದರೂ ತಗೊಂಡೋಗ್ಬೋದಿತ್ತು. ಅದನ್ನು ಮಾಡದೆ ಅವರು ಮಾನವೀಯ ದೃಷ್ಟಿಯನ್ನೆಲ್ಲ ಬಿಟ್ಟುಕೊಂಡು ವಿಡಿಯೋ ಮಾಡಿ ವೈರಲ್ ಮಾಡಿ, ಅದಲ್ಲದೆ ಮೀಡಿಯಾದಲ್ಲಿ ಕೊಟ್ಟು ನಮ್ಮ ಮಾನ ಹರಾಜು ಮಾಡುವಂತಹ ಕೆಲಸ ಮಾಡಿದ್ದಾರೆ. ಇದು ನಾವು ಒಪ್ಪುವಂಥ, ಸಮಾಜ ಒಪ್ಪುವಂಥ ಕೆಲಸ ಅಲ್ಲ.
ಹಾಗೂ ನಮ್ಮ ಚಾಲಕ ಮಿತ್ರರಲ್ಲಿ ನಾನು ಇನ್ನೊಮ್ಮೆ ನಿಮ್ಮ ದಯಮಾಡಿ ನಿಮ್ಮ ಇನ್ನು ಇದು ನಿಮ್ಮ ವೃತ್ತಿಯಲ್ಲ, ಅದೊಂದು ಸಹಾಯಕ್ಕಾಗಿ ಇರುವಂತಹ ಒಂದು ಜನರಿಗೆ ಉಪಕಾರವಾಗಿ ಇರುವಂತಹ ಒಂದು ಆ್ಯಂಬುಲೆನ್ಸ್. ಅದನ್ನು ನೀವು 5 ಲಕ್ಷ 10 ಲಕ್ಷ ಆಲ್ಟ್ರೇಷನ್, 10 ಲಕ್ಷದ ಗಾಡಿಗೆ 5 ಲಕ್ಷ ಆಲ್ಟ್ರೇಷನ್ ಮಾಡುವಂಥ ಕೆಲಸವನ್ನು ನೀವು ನಿಲ್ಲಿಸಿ, ನೀವು ಅದಕ್ಕೆ ಅವರಿಗೆ ಸಹಾಯಾರ್ಥವಾಗಿ ಏನಾದರೂ ಬಡವರಿಗಾಗಿ ಮಾಡಿ, ಹಾಗಾದರೆ ನಾವು ಒಪ್ಕೋತೀವಿ. ಅದನ್ನು ಬಿಟ್ಟು ನೀವು ಇಂತಹ ವಿಡಿಯೋವನ್ನು ಮಾಡಿದ್ದು ಯಾರು ಒಪ್ಪುವಂಥ ವಿಷಯವಲ್ಲ. ದಯಮಾಡಿ ಇನ್ನೊಮ್ಮೆ ಯಾರು ಕೂಡ ಮಾಡಬೇಡಿ.